ನಾನು ನಮಸ್ಕಾರ ಎಲ್ಲರಿಗೂ. ಇವತ್ತೆಲ್ಲಿದ್ದೀನಿ ಕೇಳಿದ್ರೆ ಇವತ್ತು ರೋಡಲ್ಲೇ ಇದ್ದೀನಿ. ಮಳೆ ಬರಂಗಿದೆ ಇವತ್ತು. ಈ ಕಡೆ ಮೋಡ ನೋಡಿ ಹೆಂಗಿದೆ ಅಂತ, ಈ ಕಡೆ ಮೋಡ ನೋಡಿ ಹೆಂಗಿದೆ ಅಂತ. ಈ ಮೋಡ ನೋಡಿ, ಮಳೆ ಹೆಂಗೆ ಹೊಡಿಬೋದು ನೋಡಿ ಇವಾಗ. ಅದೇ ಥರ ತುಂಬ ಮಳೆ ಬರಂಗಿದೆ ಮಳೆ ಇವಾಗ. ಯಾಕಂದ್ರೆ ಮೋಡ ಬಂದ್ಬಿಟ್ಟು ಎಲ್ಲೋ ಕಡೆ ಬೇರೆ ಕಡೆ ಎಲ್ಲ ಮಳೆ ಹೊಡೀತಿದೆ. ಏನು ಮಾಡೋದು, ನಮ್ಮ ಆಟ ಕೆಲಸಗಳು ನಾವು ಯಾವತ್ತೂ ಮಾಡಲೇಬೇಕಲ್ವ, ನಾವು ರೋಡಲ್ಲೇ ಇರಬೇಕು, ಅದಕ್ಕೋಸ್ಕರ ಓಡೋಕ್ಕಾಗಲ್ಲ ಬೇಗ. ನೋಡಿ ಹಿಂಗೆ ಇಲ್ಲಿ ಹೆಂಗಿದೆ ನೋಡಿ, ಒಳ್ಳೆ ಕ್ಲಿಯರ್ ಆಗಿದೆ, ಒಳ್ಳೆ ಕಲರ್ ಇದೆ ನೋಡಿ. ಈ ಕಡೆಗೂ ಈ ಕಲರ್ಗೂ ವ್ಯತ್ಯಾಸ ಇದೆ ನೋಡಿ. ಮಳೆ ತುಂಬ ಜೋರಾಗಿ ಬರ್ತದೆ. ಪಾಪ ಈ ದನ ಎಷ್ಟು ಅಂತ ಇಂಥದ್ದು ಗೊತ್ತಿಲ್ಲ ನೋಡಿ. ಈ ಕಚಡ ಹಾಕ್ತಾರಲ್ಲ ಇಲ್ಲಿ, ಇಲ್ಲೇ ಹಾಕ್ಬಿಟ್ಟು ಹೋಗ್ತಾರೆ. ಈ ಕವರ್ಗಳನ್ನೇ ತಿಂತದೆ ಈ ದನಗಳು, ಬರೀ ಪ್ಲಾಸ್ಟಿಕ್ ಕವರ್ಗಳು ನೋಡಿ. ಅಯ್ಯೋ ಪಾಪ, ಅದನ್ನು ಯಾರು ಹುಲ್ಲಿದ್ರೆ ಪರವಾಗಿಲ್ಲ ನೋಡಿ, ಬರೀ ಕವರ್ಗಳನ್ನೇ ತಿಂತವೆ ಇವುಗಳು. ನೋಡೋಕೆ ನಮಗೆ ಕಡಲ ನೋಡ್ಬೇಕು ನೀವು ಹೆಂಗಾಗ್ಬಿಡ್ತು ಅಂತ. ಮಳೆ ಹೊಡಿತದೆ ನೋಡ್ಕೊಳ್ಳಿ ಇವಾಗ ಸ್ವಲ್ಪ ಹೊತ್ತಲ್ಲಿ. ಚಿಕ್ಕದಾಗಿ ಒಂದು ವಿಡಿಯೋ ಹಾಕಿದ್ದೀನಿ, ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ ಅಷ್ಟೇ. ಹೆಂಗೆ ಕತ್ಲೆ ಥರ ಕಾಣ್ತಿದೆ ನೋಡಿ. ಶಿವ ಗಾಡಿಗಳೆಲ್ಲ ಲೈಟ್ ಹಾಕೊಂಡ್ಬರ್ತಿದೆ ನೋಡಿ. ಟೈಮ್ ಎಷ್ಟು ಅಂತ ತಿಳ್ಕೊಂಬಿಟ್ಟಿದ್ರೆ 5 ಗಂಟೆ ಇವಾಗ, ಕರೆಕ್ಟಾಗಿ 5 ಗಂಟೆ ಇವಾಗ. 5 ಗಂಟೆಗೆ ನೋಡಿ ಆ ಗಾಡಿ ಲೈಟ್ ಹಾಕ್ಬಿಡಿ. ಏನಾಗ್ಬಿಡ್ತಂದ್ರೆ ಈ ಕಡೆ ಬಂದ್ಬಿಟ್ಟು ಫುಲ್ ಕಡೆ ಬೇರೆ ಆ ಕಡೆಲ್ಲೋ ಮಳೆ ಹೊಡಿತಿದೆ, ನಿಮ್ಗೆ ನೋಡಿದ್ರೆ ಗೊತ್ತಾಯ್ತದ ಮೋಡ ಆ ಕಡೆಲ್ಲ ಹೆಂಗಿದೆ ಅಂತ ನೋಡಿ. ಅಲ್ಲಿ ಬರೋ ಗಾಡಿ ಟೂ ವೀಲರ್ಗಳು ನೋಡಿ, ಅವನು ಲೈಟಾಗಿ ಬರ್ತಾನೆ. ಬರೀ ಇವಾಗ 5:10 ಟೈಮು, ಈ 5:10 5:16 ಆಗ್ಬಿಟ್ಟಿದೆ ನೋಡಿ. ಅಲ್ಲಿ ಆ ಕಾರ್ ಅವ್ರು ಲೈಟ್ ಹಾಕೊಂಡ್ ಬರ್ತಿದ್ದಾರೆ ನೋಡಿ. ಶ್ಶ್. ನೋಡಿ ಜೋರಾಗಿ ಮಳೆ ಹೊಡೀತಿದೆ ನೋಡಿ ಇವಾಗ. ಕಾಣ್ತಿದೆ ಅಲ್ವಾ ನಿಮಗೆ? ಕ್ಲಿಯರಾಗಿ ಮಳೆ ಹೊಡೀತಿದೆ. ಆವಾಗೆಲ್ಲ ಮೋಡ ಎಲ್ಲ ಕಪ್ಪು ಥರ ಆಗಿತ್ತು, ಇವಾಗ ನೋಡಿದ್ರೆ ಮಳೆ ಹೊಡೆಯಕ್ಕೆ ಸ್ಟಾರ್ಟ್ ಆಗುತ್ತೆ. ಏನು ಈ ಮಳೆ ಹೊಡೆಯೋದ್ರಿಂದ ಏನೊಂದು ವಿಚಿತ್ರ ಅಂದ್ರೆ, ಯಾರು ಹೊರಗಡೆ ಬರಲ್ಲ, ಎಲ್ಲ ಮನೆ ಒಳಗಡೆ ಇರ್ತಾರೆ, ಸೈಲೆಂಟಾಗಿ ಇರ್ತಾರೆ. ಈ ಮಳೆ ಹೊಡೆದಿಲ್ಲ ಅಂತ ಇಟ್ಕೊಳ್ಳಿ, ಬಿಸಿಗಿರೋಕ್ಕಾಗಲ್ಲ. ಮುಂಚೆ ಒಂದು 10 ದಿನ ಮುಂಚೆ ಹೇಳ್ತಿದ್ದೀನಿ ನಾನು, ಸಾರಿ ಬೇಜಾರು ಮಾಡ್ಕೊಂಬಿಡಿ. ಈ ಮಳೆಗೆ ಬಾಯಿ ಆ ಕಡೆ ಎಲ್ಲ ಎಲ್ಲಿ ಹೋಯ್ತಿದೆ, ಅಷ್ಟು ಮಳೆಗೆ ಬಿಸಿ ಅಂದ್ರೆ ಅಷ್ಟು ಬಿಸಿ, ನಿಂತ್ಕೊಳ್ಳೋಕೆ ಆಯ್ತಿಲ್ಲ. ಈ ಮಳೆ ಸ್ಟಾರ್ಟ್ ಮಾಡ್ತಾವ ನೋಡಿ, ಅವಾಗ ಸ್ವಲ್ಪ ಹಿಂಗೆ ನೆಮ್ಮದಿಯಾಗಿ ನಿದ್ರೆ ಮಾಡ್ಬೋದು ರಾತ್ರಿ.
ಹೊಡಿಬೇಕು ಮಳೆ ಹೊಡೆದ್ರೆ ಭೂಮಿಲಿ ನೀರು ಇಳಿಯೋತ್ತಿಗೆ ಏನಾಯ್ತದ, ಒಳ್ಳೆ ರಾತ್ರಿ ಒಳ್ಳೆ ಕರೆಂಟ್ ಇಲ್ಲಂದ್ರೂ ನಿದ್ರೆ ಮಾಡ್ಬೋದು. ಅದು ಕರೆಂಟ್ ಹೋಗ್ಬಿಡ್ತಾ ಟೈಮಲ್ಲಿ ಒಂದೊಂದ್ಸಲ ಹೇಳಕ್ಕೂ ಆಗಲ್ಲ. ಅವ್ನು ನಡ್ಕೊಂಡು ಹೋಯ್ತಿದ್ದಾನೆ ಪಾಪ, ಅವನಿಗೆ ಮಳೆ ಇಲ್ವಾ ಅಂತ. ಇವತ್ತೇನಾಯ್ತು ಅಂದ್ರೆ ಬೆಳಗಿಂದ ಬಿಸ್ನೆಸ್ ಮಾಡೋಕ್ಕೆ ಒಂದು ಮೂಡ್ ಇತ್ತಿಲ್ಲ. ಇವತ್ತೆಲ್ಲ ಫುಲ್ ಒಬ್ಬ ನಮ್ಮ ಫ್ರೆಂಡ್ ಅವ್ರೆ, ಅವ್ರು ಏನು ಮಾಡಿದ್ದಾರೆ, ಒಂದು ಯಾವುದೋ ಒಂದು ಆ್ಯಪಲ್ಲಿ ಹೋಗ್ಬಿಟ್ಟು ಲೋನ್ ತೊಗೊಂಡ್ಬಿಟ್ಟಿದ್ದಾರೆ. ಬರೀ 14 ದಿನ ಆಗಿದೆ ಅಷ್ಟೇ, ಅವನು ಲೋನ್ ಕಟ್ಟಿಲ್ಲ. 14 ದಿನ ಲೇಟ್ ಆಗ್ಬಿಡ್ತು. ಅವನೇನು ಮಾಡಿದ್ದಾರೆ, ಲಾಯರ್ ನೋಟಿಸ್ ಕಳ್ಸ್ಬಿಟ್ಟಿದ್ದಾರೆ ಅವ್ರ ಮನೆಗೆ. ಅದು ಲಾಯರ್ ನೋಟಿಸ್ ಅವ್ನು ಕಳ್ಸಿದ್ರು ಪರವಾಗಿಲ್ಲ, ಅದಕ್ಕೆಲ್ಲ ಅವ್ರು ಭಯ ಪಡಲ್ಲ. ಏನು ಆಫ್ಟರ್ ಆಲ್ ಅವ್ನು ಒಂದು 5,000 ಕಟ್ಟಬೇಕಾಗಿತ್ತು, ಅದಕ್ಕೆ ನೋಟಿಸ್ ಕಳಿಸಿದ್ದಾರೆ. ಅದು ದೊಡ್ಡ ವಿಷಯನ ಅಲ್ಲ ಅದು. ಅದನ್ನ ಕಳಿಸಿದಲ್ಲ ಬೇರೆ, ಅವ್ರ ಫ್ರೆಂಡ್ದೊಂದು ಇವಾಗ ಲೋನ್ ತಗೊಳ್ಬೇಕಂದ್ರೆ ಒಬ್ಬರು ಫ್ರೆಂಡ್ ಮೊಬೈಲ್ ನಂಬರ್ ತಗೊಳ್ತಾರೆ ಅವರು, ಅವ್ರಿಗೂ ಕಾಲ್ ಮಾಡಿ ಹೇಳ್ಬಿಟ್ಟಿದ್ದಾರೆ, ಅವ್ರಿಗೂ ಬೈದಿದ್ದಾರೆ. ಅವನೆಂಥ ಕಚಡ ಬ್ಯಾಂಕ್ ಆಪಲ್ವಾ ಲೋನ್ ಕೊಡೋವನು. 4,000 ರೂಪಾಯಿ ಅವ್ನಿಗೆ ಯೋಗ್ಯತೆಗೆ, ಅವ್ನ ಬ್ಯಾಂಕ್ ಅವನಿಗೆ ಆ 4,000 ರೂಪಾಯಿ ಇಲ್ವ ಅವ್ನ ಲೋನಲ್ಲಿ, ಅವನ ಅಕೌಂಟಲ್ಲಿ. ಅಲ್ಲ, ಅಷ್ಟೆಲ್ಲೊಬ್ರನ್ನ ಟಾರ್ಚರ್ ಮಾಡ್ತಾರೆ ಹೇಳಿ. ಅದಕ್ಕೆ ಅವರು ಏನು ಮಾಡಿದ್ದಾನೆ, ಅವ್ನು ಹೋಗ್ಬಿಟ್ಟು ನಮ್ಮ ಫ್ರೆಂಡ್ ಅವ್ರು ಹೋಗ್ಬಿಟ್ಟು ಸ್ಟೇಷನ್ಗೆ ಹೋಗ್ಬಿಟ್ರು. ಇವತ್ತು ಸ್ಟೇಷನ್ಗೆ ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಟ್ಬಿಟ್ಟಿದ್ದಾರೆ ಅವ್ರ ಮೇಲೆ. ಹಾಗಾಗಿ ಬಲವಂತವಾಗಿ ಟಾರ್ಚರ್ ಮಾಡ್ತಾರೆ. ಅವ್ರು ಕಳಿಸಿರೋ ಲಾಯರ್ ನೋಟಿಸು ನನ್ನ ಹತ್ರ ಇದೆ, ಅದ್ರದ್ದು ಒಂದು ಕಾಪಿ ನನಗೆ ಕೊಟ್ಟಿದ್ದಾರೆ, ಬೇಕಾದ್ರೆ ನೀನು ಯೂಟ್ಯೂಬ್ ಚಾನಲ್ ಇದು ಮಾಡು ಅಂತ ಹೇಳ್ಬಿಟ್ಟು. ಅದು ನಾನು ಮಾಡೋಕೆ ರೆಡಿ ಇಲ್ಲ. ಅವ್ರ ಥರ ನಾವು ಕೀಲಾಗಿ ಇಳಿಬಾರ್ದು. ಒಂದು 4,000 ರೂಪಾಯಿ ಹೋದ್ರೆ ಬಿಡು, ಯಾವುದೋ ಒಂದು ದೇವಸ್ಥಾನ ಉಂಡಿಲಿ ಹಾಕಿದಂಗೆ ಅದು ಲೆಕ್ಕ ನಮಗೆಲ್ಲ. ನಾವು ಹಂಗೆ ತಿಳ್ಕೊಳ್ಬೇಕು. ಅದಲ್ಬಿಟ್ಟು 4,000 ರೂಪಾಯಿಗೆ ಅಷ್ಟೊಂದು ಉಗೀತಾರೆ ಯಾರೋ ಫೋನ್ ಮಾಡಿಬಿಟ್ಟು. ಇಲ್ಲಾಂದ್ರೆ ಅವ್ನು ಏನಕ್ಕೆ ಲೋನ್ ಕೊಡಬೇಕು ಕೇಳಿದ್ರೆ ನಿಮ್ಮ ಕ್ರೆಡಿಟ್ ಸ್ಕೋರ್ ಕಮ್ಮಿ ಇದೆ, ಸಿಬಿಲ್ ಸ್ಕೋರ್ ಕಮ್ಮಿ ಇದೆ, ಅದು ಯಾವುದೋ ಆಳು ಮೂಳು ಬದನೆಕೆಲ್ಲ ಹೇಳ್ತಾರೆ, ಅದೆಲ್ಲ ಕಮ್ಮಿ ಇದೆ, ಲೋನ್ ಕೊಡೋಕ್ಕಾಗಲ್ಲ ಅಂತ. ಕೊಟ್ಟಾದ್ಮೇಲೆ ಈ ಥರ ಪ್ರಾಬ್ಲಮ್ ಮಾಡ್ತೀರಾ, ನಾಚಿಕೆ ಆಗಲ್ವ ನಿಮಗೆಲ್ಲ ಹೇಳಿ? ಪಾಪ ಹುಡುಗ ಅವ್ರ ಫ್ಯಾಮಿಲಿ ಹೆಂಗ ಆಗ್ಬಿಟ್ಟಿದ್ದಾರೆ, ಮೆಂಟಲ್ ಆಗ್ಬಿಟ್ಟಿದ್ದಾರೆ. ದುಡ್ಡದ ಟಾರ್ಚರ್ ಮಾಡ್ತಾರೆ. ಅವ್ರ ಮನೇಲಿ ಏನೋ ಪ್ರಾಬ್ಲಮ್ ಆಗಿದೆ, ಅದರಿಂದ ಅವ್ರು ಇತ್ತಿಲ್ಲ ಇಲ್ಲಿ, ಅದಕ್ಕೆ ಕಟ್ಟಕ್ಕೂ ಆಗಿಲ್ಲ ಅವರು. ಅವರು ಗಂಡ ಹೆಂಡ್ತಿರೋದು ಪ್ರಾಬ್ಲಮಿಂದ ಅವನು ಸ್ವಲ್ಪ ಬೇರೆ ಕಡೆ ಇದ್ದಾರೆ, ಅದರಿಂದ ಒಂದು ದೊಡ್ಡ ಪ್ರಾಬ್ಲಮ್ ಆಗ್ಬಿಟ್ಟಿದೆ. ಇವ್ರು ನೋಡಿದ್ರೆ ಬಲವಂತವಾಗಿ ಟಾರ್ಚರ್ ಮಾಡ್ತಾರೆ. ನಾನೇನೋ ಹೇಳಿದ್ರೆ ಬೇಜಾರಿದ್ರೆ ಕ್ಷಮಿಸ್ಬಿಡಿ, ಯಾಕೆಂದ್ರೆ ನೀವು ಹೋಗಿ ಸಿಕ್ಕಾಕೊಳ್ಬೇಡಿ. ಎಲ್ಲ ಆ್ಯಪಲ್ಲಿ ಲೋನ್ ಕೊಡ್ತಾನೆ ಅಂದ್ರೆ ತಗೊಳ್ಬೇಡಿ, ದಯವಿಟ್ಟು ಹೇಳ್ತೀನಿ ನೋಡಿ, ನಿಮ್ಮನ್ನ ರಿಕ್ವೆಸ್ಟ್ ಕೇಳಿ ಮಾಡಿ ಹೇಳ್ತೀನಿ. ಅವ್ರು ಕಳ್ಸಿರೋ ಲಾಯರ್ ನೋಟಿಸ್ ಸಮೇತ ನನ್ನ ಹತ್ರ ಇದೆ, ನಾನು ನಿಮ್ಗೆ ಅದಕ್ಕೆ ಹೇಳ್ತಾ ಇರೋದು. ನಾನು ಯಾವುದು ಪ್ರೂಫ್ ಇಲ್ಲದ ಮಾತಾಡಲ್ಲ. ಅದ್ರದ್ದು ಬಂದು ನೋಟಿಸ್ ನನ್ನ ಹತ್ರ ಇದೆ, ಅದು ನೀವು ತಗೊಳ್ಬೇಡಿ. ಲೋನ್ ತಗೊಂಡು ಯಾಕೆ ಸಿಗಾಕೊಳ್ತೀರಾ ಸುಮ್ಮನೆ, ಅದೆಲ್ಲ ವೇಸ್ಟ್ ನಮ್ಮ ಟೈಮು. ಬೇಕಂದ್ರೆ ಪಕ್ಕದ ಮನೆ ಅಂಕಲ್ ಹತ್ರ ಹೋಗಿ ಸಾಲ ಇಸ್ಕೊಂಬನ್ನಿ, ಅದೇನು ಪ್ರಾಬ್ಲಮ್ ಇಲ್ಲ. ಏನು ಅಂಕಲ್ ದುಡ್ಡು ಕೊಟ್ಟು ಇಲ್ಲಾಂದ್ರೆ ಬೈತಾರೆ, ಬೈಯೋದೆಲ್ಲ ಬಿಡ್ರಿ, ಈ ಕಿವಿಲಿ ತಗೊಂಡು ಈ ಕಿವಿಲಿ ಬಿಟ್ಬಿಡಿ ಅಷ್ಟೇ. ಅದು ಸಾಲ ಬೇಕಾದ್ರೆ ಫ್ರೆಂಡ್ ಹತ್ರ ತಗೊಳ್ಳಿ, ಬ್ಯಾಂಕ್ ಅವ್ರು ಮಾತ್ರ ಲೋನ್ ತಗೊಳ್ಬೇಡಿ. ಇಂಥ ಬ್ಯಾಂಕ್ ಕಚಡಗಳು ಇರೋದ್ರಿಂದ ನಮ್ಮನ್ನು ಟಾರ್ಚರ್ ಮಾಡ್ತಾನೆ ಇರ್ತಾರೆ. ನೀವು ಅವನಿಗ ಅವನಿಂದ ನಾನು ಕಲಿತೆ, ನನ್ನಿಂದ ಇನ್ನೂ 100 ಜನ ಕಲಿಬೇಕು. ಇಂಥ ಆಪಲ್ಲಿ ಹೋಗಿ ನಾವು ತಗೊಳ್ಬಾರ್ದು, ಸಿಕ್ಕಾಕೊಂಡ್ರೆ ಪ್ರಾಬ್ಲಮ್ ಇದೆ ಅಂತ. ಬರೀ 4,500 ರೂಪಾಯಿನೋ ಬರ್ತದೆ, ಅದು ಕಟ್ಟಕ್ಕಾಗಿಲ್ಲ ಅಂತ ಹೇಳ್ಬಿಟ್ಟು ಇಷ್ಟೊಂದು ಟಾರ್ಚರ್ ಮಾಡ್ತಾರೆ ಯಾರಾದ್ರೂ ಹೇಳಿ. ಈಗ ನಂದೊಂದು ಬ್ಯಾಂಕ್ ಲೋನ್ ಇದೆ, ನಾನು ಕಟ್ತೀನಿ.
ಆ ಡೇಟ್ ಬಂದರೆ ನಾನು ಕಟ್ಟಿಲ್ಲ ಅಂದರೆ 2 ದಿನ ಆದ್ಮೇಲೆ ನಾನು ಕಟ್ತೀನಿ. ಮತ್ತೆ ನಾನು ಫೋನ್ ಮಾಡ್ತಾರೆ, ನಾನು ಫೋನೇ ರಿಸೀವ್ ಮಾಡಲ್ಲ. ಕಟ್ಟಿದಾದ್ಮೇಲೆ ನಾನು 3, 4, 5 ದಿನ ಆದ್ಮೇಲೆ ನನಗೆ ಮತ್ತೆ ಫೋನ್ ಬರ್ತಾರೆ ನೋಡಿ, ನಾನು ಸಿಕ್ಕಾಪಟ್ಟೆ ಕ್ಲಾಸ್ ತೆಗೆದ್ಬಿಡ್ತೀನಿ ಅವರಿಗೆ. ಯಾಕೆ ಹೇಳಿ, ಅದು ಬಂದ್ಬಿಟ್ಟು ಅಪ್ಡೇಟ್ ಅದೇನೋ ಅದು ಅವ್ರ ಲ್ಯಾಪ್ಟಾಪಲ್ಲಿ ಬಂದ್ಬಿಟ್ಟು ಅದು ಆಗಿರಲ್ಲ ಅಂತ. ಸರಿ, ನೀನು ಆಗಿದ್ದಿಲ್ಲ ಬೇಡ, ಚೆಕ್ ಮಾಡೋದು ನಿನ್ನ ಹಣೆ ಬಾರ, ನಾನು ಕಟ್ಟಿದ್ದೀನಿ, ನೀನು ಯಾಕೆ ನನಗೆ ಫೋನ್ ಮಾಡಿದೆ ಅಂತ ನೀರು ಕುಡ್ದು ಹಂಗೆ ಬೈದ್ಬಿಡ್ತೀನಿ ಅವ್ರಿಗೆ. ನನ್ನ ಮಕ್ಕಳು ಬಿಡಲ್ಲ ನಾನು ಅಷ್ಟು ಬೇಗ. ಇವತ್ತು ವಿಡಿಯೋದಲ್ಲಿ ಯಾರನ್ನ ಮನಸ್ಸನ್ನು ನಾನು ನೋಯಿಸ್ಬೇಕು ಅಂತ ಬಿಟ್ಟು ನಾವು ಮಾತಾಡಿಲ್ಲ. ವಿಡಿಯೋ ಇಷ್ಟ ಆದರೆ ನನಗೊಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ ನನಗೆ. ಯಾಕೆಂದರೆ ನಮ್ಮ ಫ್ರೆಂಡ್ ಇವತ್ತು ಕಷ್ಟಪಟ್ಟ, ಅದಕ್ಕೆ ನಾಳೆ ನೀವು ಕಷ್ಟಪಡಬಾರ್ದು ಅಂತೇಳಿ ನಾನು ನಿಮ್ಗೆ ಹೇಳ್ತಾ ಇರೋದು. ಇಷ್ಟ ಆದರೆ ನೀವು ಇದನ್ನು ಸ್ವೀಕಾರ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಬಿಟ್ಬಿಡಿ, ಅಷ್ಟೇ ನಾನು ಹೇಳೋದು. ನಾಳೆ ನೀವು ಸಿಕ್ಕಾಕೊಂಬಿಟ್ರೆ ಇದೇ ನಾವು ಈಗ ನನ್ನ ಫ್ರೆಂಡ್ ಹೆಂಗೆ ಅಳ್ತಿದ್ದೇನೆ, ನೀವು ನಾಳೆ ಅಳ್ತೀರಾ. ಇಷ್ಟ ಆದರೆ ಒಂದು ಲೈಕ್ ಮಾಡಿಬಿಡಿ ನನಗೆ.